ಸೇಮ್ ಹೊಸಕೋಟೆ ಫೀಲ್ ಕೊಡ್ತದೆ. ಬಿರಿಯಾನಿ ಚೆನ್ನಾಗಿರ್ತದೆ. ಊಟ ಮಾಡಿದ್ದೀನಿ, ನೀವು ಒಂದ್ಸತಿ ಟೇಸ್ಟ್ ಮಾಡಿ, ಚೆನ್ನಾಗಿರುತ್ತೆ.
ಇಲ್ಲ, ರೀಸನಬಲ್ ರೇಟೇ ಐತೆ ಸರ್, ತೊಂದರೆ ಇಲ್ಲ.
ಊಟದ ಬಗ್ಗೆ ಏನು ಮಾತಾಡೋಂಗೆ ಇಲ್ಲ. ಮಟನ್ ಬಿರಿಯಾನಿ, ಚಿಕನ್ ಬಿರಿಯಾನಿ ಎಲ್ಲ ಥರ ಸಿಗುತ್ತೆ. ಸೂಪರಾಗಿ ಮಾಡ್ತಾರೆ.
ಬೇರೆ ಕಡೆ ಎಲ್ಲ ಫ್ಲೇವರ್ ಬೇರೆ ಥರ ಇರುತ್ತೆ. ಇಲ್ಲಿ ಬಿರಿಯಾನಿ ಫ್ಲೇವರೇ ಒಂಥರ ಡಿಫ್ರೆಂಟ್. ಇವ್ರದೇ ಓನ್ ಮಸಾಲ ಇರಬೇಕು, ಚೆನ್ನಾಗಿರುತ್ತೆ.
ಟೇಸ್ಟ್ ಕೊಡ್ತಾರಲ್ಲ, ಹಂಗಾಗಿ ನಾವು ಹುಡುಕೊಂಬರ್ತೀವಿ.
ನೆಲಮಂಗಲದಲ್ಲಿ ನಾನ್ ವೆಜ್ ಹೋಟೆಲ್ ಯಾವುದು ಚೆನ್ನಾಗಿದೆ ಅಂತ ಯೋಚಿಸ್ತಾ ಇದ್ದೆ. ಆಗ ನೆನಪಿಗೆ ಬಂದಿದ್ದೆ ಹೊಸಕೋಟೆ ದಮ್ ಬಿರಿಯಾನಿ ಹೋಟೆಲ್. ನೆಲಮಂಗಲದ ಭಿನ್ನಮಂಗಲದಲ್ಲಿ HP petrol bunk ಎದುರುಗಡೆ ಲೊಕೇಟ್ ಆಗಿರೋ ಹೊಸಕೋಟೆ ದಮ್ ಬಿರಿಯಾನಿ ಹೋಟೆಲ್ಗೆ ಒಮ್ಮೆ ಭೇಟಿ ಕೊಟ್ರೆ ಸಾಕು, ಮತ್ತೆ ಮತ್ತೆ ಬರ್ತೀರಾ. ಯಾಕೆ ಅಂದ್ರೆ ಅವ್ರು ಕೊಡೋ ಕ್ವಾಲಿಟಿ, ಕ್ವಾಂಟಿಟಿ ಜೊತೆಗೆ ಟೇಸ್ಟ್ ಅಲ್ಟಿಮೇಟ್ ಆಗಿರುತ್ತೆ. ಇಲ್ಲಿ ಫ್ಯಾಮಿಲಿ ಸಮೇತ ಬಂದು ಊಟ ಮಾಡ್ತೀವಿ ಅನ್ನೋರ್ಗೂ ಜಾಗ ಇದೆ. ಸ್ನೇಹಿತರುಗಳಿಗೆ ಸಿಂಪಲ್ ಆಗಿ ಪಾರ್ಟಿ ಕೊಡಿಸ್ತೀನಿ ಅನ್ನೋರ್ಗೂ ಜಾಗ ಇದೆ. ಒಬ್ರೇ ಬಂದು ಊಟ ಮಾಡ್ತೀವಿ ಅನ್ನೋರ್ಗೂ ಜಾಗ ಇದೆ. ಇಲ್ಲ ನಾನು ಪಾರ್ಸೆಲ್ ತೆಗೆದುಕೊಂಡು ಹೋಗ್ತೀನಿ ಅನ್ನೋರ್ಗೂ ಪಾರ್ಸೆಲ್ ಕೂಡ ಕೊಡ್ತಾರೆ. ಇನ್ನು ನಾರ್ಮಲ್ ಡೇಸ್ ಅಲ್ಲಿ ಬೆಳಿಗ್ಗೆ 11 ಗಂಟೆಯಿಂದ ರಾತ್ರಿ 10 ಗಂಟೆವರೆಗೂ ಇರುತ್ತೆ. ವೀಕ್ ಡೇಸ್ ನಲ್ಲಿ ಬೆಳಿಗ್ಗೆ 9 ಗಂಟೆಯಿಂದ ರಾತ್ರಿ 10 ಗಂಟೆವರೆಗೂ ಓಪನ್ ಇರುತ್ತೆ. ಇಲ್ಲಿ ಚಿಕನ್ ಬಿರಿಯಾನಿ, ಮಟನ್ ಬಿರಿಯಾನಿ ಹಾಗೂ ಕಬಾಬ್ ಮಾತ್ರ ದೊರೆಯುತ್ತೆ. ಸೌದೆ ಒಲೆ ಊಟ ಆಗಿರೋದ್ರಿಂದ ಜೊತೆಗೆ ನಾಟಿ ಸ್ಟೈಲ್ನಲ್ಲಿ ಬಿರಿಯಾನಿ ಮಾಡೋದ್ರಿಂದ ಬೇರೆ ಬೇರೆ ಕಡೆಯಿಂದ ಕಸ್ಟಮರ್ಸ್ಗಳು ಇಲ್ಲಿನ ರುಚಿ ಸವಿಯೋದಕ್ಕೆ ಬರ್ತಾರೆ. ಇಲ್ಲಿ ಬರೋ ಕಸ್ಟಮರ್ಗೆ ಹೇಗಿದೆ ಟೇಸ್ಟ್ ಅಂತ ರಿವ್ಯೂ ಕೇಳೋದಾದ್ರೆ,
ನಾನು ಇಲ್ಲಿ ಒಂದು ನಾಲ್ಕೈದು ಸತಿ ಚೆನ್ನಾಗಿ ಊಟ ಮಾಡಿದ್ದೀನಿ. ಈ ಬೇರೆ ಕಡೆ ಎಲ್ಲ ತಿಂದ್ರೆ ಲೈಟಾಗಿ ಎದೆ ಉರಿ ಬರೋದು, ಗ್ಯಾಸ್ಟ್ರಿಕ್ ಆಗೋದು, ಈ ಥರದ ಸಮಸ್ಯೆಗಳು ಉಂಟಾಗ್ತದೆ. ಆದರೆ ಇಲ್ಲದೆ ನನಗೆ ಅನ್ಸಿಲ್ಲ. ಸೇಮ್ ಹೊಸಕೋಟೆ ಫೀಲ್ ಕೊಡ್ತದೆ. ಬಿರಿಯಾನಿ ಚೆನ್ನಾಗಿರ್ತದೆ. ಊಟ ಮಾಡಿದ್ದೀನಿ, ನೀವು ಒಂದ್ಸತಿ ಟೇಸ್ಟ್ ಮಾಡಿ, ಚೆನ್ನಾಗಿರುತ್ತೆ. ಬೇರೆ ಕಡೆ ಎಲ್ಲ ಫ್ಲೇವರ್ ಬೇರೆ ಥರ ಇರುತ್ತೆ. ಇಲ್ಲಿ ಬಿರಿಯಾನಿ ಫ್ಲೇವರೇ ಒಂಥರ ಡಿಫ್ರೆಂಟ್. ಇವ್ರದೇ ಓನ್ ಮಸಾಲ ಇರಬೇಕು, ಚೆನ್ನಾಗಿರುತ್ತೆ. ನಾನು ಇಲ್ಲಿ ನಾಲ್ಕೈದು ಸತಿ ಟೇಸ್ಟ್ ಮಾಡಿದ್ದೀನಿ ಅಂತ ನೀವೇ ಅರ್ಥ ಮಾಡ್ಕೊಬೇಕು. ಚೆನ್ನಾಗಿರೋದಕ್ಕೆ ನಾನು ಬಂದಿದ್ದೀನಿ.
ಸರ್, ಊಟ ಮಾತ್ರ ಸೂಪರ್ ಇದೆ. ಇದು ಓಪನ್ ಆದಾಗಿಂದ ಒಂದು ಇದಾಗಲೇ ಒಂದು ಆರನೇ ಸರಿನೇ ಏಳನೇ ಸರಿನೇ ಬಂದಿರೋದು. ಅವತ್ತಿನಿಂದ ಇವತ್ತಿನವರೆಗೂ ಊಟ ಒಂದೇ ಟೇಸ್ಟ್ ಇದೆ, ಚೇಂಜಸ್ಸೇ ಇಲ್ಲ. ಸೂಪರ್. ಊಟದ ಬಗ್ಗೆ ಏನು ಮಾತಾಡೋಂಗೆ ಇಲ್ಲ. ಮಟನ್ ಬಿರಿಯಾನಿ, ಚಿಕನ್ ಬಿರಿಯಾನಿ ಎಲ್ಲ ಥರ ಸಿಗುತ್ತೆ. ಸೂಪರಾಗಿ ಮಾಡ್ತಾರೆ. ನಾಟಿ ಸ್ಟೈಲಲ್ಲಿ ಕೊಡ್ತಾ ಇದ್ದಾರೆ.
ನಾಟಿ ಸ್ಟೈಲ್.
ಹೌದು, ರಾಕೇಶ್ ಹೊಸಕೋಟೆ ಅಂತ ಹೇಳ್ಬಿಟ್ಟು ಒಳ್ಳೆ ನಾಟಿ ಸ್ಟೈಲಲ್ಲಿ ಚೆನ್ನಾಗಿ ಊಟ ಕೊಡ್ತಾ ಇದ್ದಾರೆ.
ನನ್ನ ಹೆಸರು ಜಗದೀಶ್ ಅಂತ. ಆ್ಯಕ್ಚುಲಿ ಬ್ಯಾಂಗ್ಳೂರಿಂದ ಬಂದಿದ್ದೀನಿ ಕೆಲಸದ ನಿಮಿತ್ತ. ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇದ್ದೀನಿ. ಸೊ ತಿನ್ನೋಕೆ ಸ್ವಲ್ಪ ಚೆನ್ನಾಗೈತೆ, ಪರವಾಗಿಲ್ಲ, ತಿನ್ಬೋದು, ರಿವಿಸಿಟ್ ಮಾಡ್ಬೋದು. ಇಲ್ಲ, ರೀಸನಬಲ್ ರೇಟೇ ಐತೆ ಸರ್, ತೊಂದರೆ ಇಲ್ಲ.
ಇಲ್ಲಿ ಏನೇನ್ ಸಿಗುತ್ತೆ ಅಂತ ಹೋಟೆಲ್ನವ್ರನ್ನ ಕೇಳಿದ್ರೆ,
ಸರ್, ಮಟನ್ ಬಿರಿಯಾನಿ, ಚಿಕನ್ ಬಿರಿಯಾನಿ ಮತ್ತೆ ಕಬಾಬ್ ಸಿಗುತ್ತೆ.
ನಾವು ಟೆಂಡರ್ ಚಿಕನ್ ಯೂಸ್ ಮಾಡಲ್ಲ, ಸೊ ಲೈವ್ ಚಿಕನ್ ಯೂಸ್ ಮಾಡ್ತೀವಿ. ಮಟನ್ ಕೂಡ ಅಷ್ಟೇನೆ, ನಾವು ಸೆಲೆಕ್ಟೆಡ್ ಐಟಮ್ಸ್ ನಾವು ತರಿಸೋದು. ಯಾಕಂದ್ರೆ 10-20 ರೂಪಾಯಿ ಜಾಸ್ತಿ ಇದ್ರೂ ಕಸ್ಟಮರ್ ಸ್ಯಾಟಿಸ್ಫೈಡ್ ಇರಬೇಕು, ಸೊ ಟೇಸ್ಟ್ ಚೆನ್ನಾಗಿರ್ಬೇಕು ಅಂತ ಹೇಳ್ಬಿಟ್ಟು ಒಳ್ಳೆ ಐಟಮ್ಸ್ ನ ಹಾಕ್ಸ್ತೀವಿ. ಯೂಸ್ ಮಾಡೋ ಇಂಗ್ರೀಡಿಯೆಂಟ್ಸ್ ಬಂದ್ಬಿಟ್ಟು ಮಸಾಲೆ ಎಲ್ಲ ನಾವೇ ಓನಾಗಿ ತಯಾರು ಮಾಡ್ತೀವಿ. ನಾವು ಕೇಸರ್ ಕಲಿ ಯೂಸ್ ಮಾಡ್ತೀವಿ, ರೈಸ್, ಬಲೆಟ್ ರೈಸ್, ಆಮೇಲೆ ಇಂಡಿಯಾ ಗೇಟ್ ಯೂಸ್ ಮಾಡ್ತೀವಿ, ಸೊ ಜೀರಾ ರೈಸ್ ಯೂಸ್ ಮಾಡ್ತೀವಿ. ಕಬಾಬ್ ಕೂಡ ನಾವು ಸನ್ಪ್ಯೂರ್ ಆಯಿಲ್ ಮಾಡ್ತೀವಿ. ಯಾವುದೇ ಪಾಮ್ ಆಯಿಲ್ ಇರ್ಬೋದು, ಡಾಲ್ಡಾ ಇರ್ಬೋದು, ಯಾವುದೇ ಕಾರಣಕ್ಕೂ ಯೂಸ್ ಮಾಡಲ್ಲ. ಅಜಿನೋಮೋಟೋ ಕಲರ್ಸ್ ಕಬಾಬ್ಗೆ ನಾವು ನ್ಯಾಚುರಲ್ ಆಗಿ ಕಲರ್ ಹಾಕಲ್ಲ, ಸೊ ನ್ಯಾಚುರಲ್ ನಾವೇ ಮಸಾಲ ಮಾಡ್ಕೊಂಡು ಯೂಸ್ ಮಾಡ್ತೀವಿ. ಸೊ ಕಲರ್ ನೀವು ಬಂದ್ರೆ ಒಂದು ಹೆಲ್ದಿ ಫುಡ್ ನ ಒಂದು ನಂಬಿಕೆ ಮೇಲೆ ತಿಂದು ಹೋಗ್ಬೋದು. ಶಿವಮೊಗ್ಗದಿಂದ ಬರ್ತಾರೆ, ಸೊ ಕುಣಿಗಲ್ಲು, ಸೊ ತುಮಕೂರಿಂದ, ಸೊ ಬೆಂಗಳೂರಿಗೆ ಹೋಗೋರು ಇರ್ಬೋದು. ಸೊ ಪ್ರತಿ ಕಸ್ಟಮರ್ ಫ್ಯಾಮಿಲಿ ಕರ್ಕೊಂಡು ಇಲ್ಲಿ ವಿಸಿಟ್ ಮಾಡಿ ಟೇಸ್ಟ್ ನೋಡ್ಕೊಂಡು ಹೋಗ್ತಾರೆ. ಸೊ ಕೆಲವು ಕಸ್ಟಮರ್ ಒಳ್ಳೆ ಫೀಡ್ಬ್ಯಾಕ್ ಸಮೇತ ಕೊಟ್ಟಿದ್ದಾರೆ. ನಾವು ಇನ್ನೊಂದು ಬ್ರಾಂಚ್ ಓಪನ್ ಮಾಡೋದು ಪ್ಲಾನ್ ಮಾಡ್ತಾ ಇದೀವಿ. ಸೊ nelamangala ನಾರ್ಮಲ್ ಡೇ ಬಂದ್ಬಿಟ್ಟು 11 ಗಂಟೆಯಿಂದ ನೈಟ್ 9 ತನಕ ಎಲ್ಲ ಇರುತ್ತೆ. ಫ್ರೈಡೆ ಬಂದು ಮತ್ತೆ ಸಂಡೇ ಬಂದು ಬೆಳಗ್ಗೆ 8 ಗಂಟೆಯಿಂದ 9:30 ತನಕ ಸಿಗುತ್ತೆ. ಸಿಂಗಲ್ ಬಂದ್ರೆ ಸೊ ನಾವು ಸರ್ವಿಸ್ ಆಕ್ಚುಲಿ ಸೆಲ್ಫ್ ಸರ್ವಿಸ್ ಇದೆ, ಇಲ್ಲಿ ಸ್ಪೇಸ್ ಚೆನ್ನಾಗಿದೆ. ಪಾರ್ಟಿ ಮಾಡೋರ್ಸಿಗಿರ್ಬೋದು, ಸೊ ಫ್ಯಾಮಿಲಿಗೂ ಒಂದು ಕಂಫರ್ಟ್ ಝೋನ್ ಇದೆ ಇಲ್ಲಿ. ಪಾರ್ಟಿ ಮಾಡೋದಕ್ಕೆ ತುಂಬಾ ಸ್ಪೇಸ್ ಇದೆ. ಬರ್ತಡೇ ಪಾರ್ಟಿ ಮಾಡ್ಬೋದು, ಸೊ ಏನಾದ್ರು ಬಿಸ್ನೆಸ್ ಇದ್ರೆ ಮಾಡ್ಕೊಂಡು ಆರಾಮ ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು. ನೆಲಮಂಗಲದಲ್ಲಿ ಭಿನ್ನಮಂಗಲ HP petrol bunk ಅಂತ ಸರ್ಚ್ ಮಾಡಿದ್ರೆ ಸೊ ಅದ್ರ ಆಪೋಸಿಟ್ ರಾಕೇಶ್ ಹೊಸಕೋಟೆ ಬಿರಿಯಾನಿ ಅಂತ ಇದೆ. ಸೊ ಖಂಡಿತ ಎಲ್ಲರೂ ಫ್ಯಾಮಿಲಿ ಸಮೇತ ವಿಸಿಟ್ ಮಾಡಿ.
ಇನ್ನು ನಮ್ಮ ಚಾನೆಲ್ ಕಡೆಯಿಂದ ಯಾರಾದ್ರೂ ಬಂದ್ರೆ ಈಗ 1,000ನ 2,000ನ 5,000ನ ಏನೋ ಬಿಲ್ ಮಾಡಿದ್ರು ಅನ್ಕೊಳ್ಳಿ, ಅವ್ರಿಗೆ ಏನು ನೀವು ಕನ್ಸೆಷನ್ ಕೊಡ್ತೀರಾ ಅಂತ?
ಸೊ ನೀವು ಇಷ್ಟೆಲ್ಲ ಪ್ರಮೋಷನ್ ಮಾಡಿದ್ರಿಂದ ನಮ್ ಕಡೆಯಿಂದ ನಿಮಗೆ 10% ಅಡಿಷನಲ್ ಡಿಸ್ಕೌಂಟ್ ನಮ್ ಕಡೆಯಿಂದ ಸಿಗುತ್ತೆ ಸರ್.
ಅಂದ್ರೆ 1,000 ರೂಪಾಯಿ ವ್ಯಾಪಾರ ಮಾಡಿದ್ರೆ
ಪರ್ಚೇಸ್ ಮಾಡಿದ್ರೆ 100 ರುಪೀಸ್ ಡಿಸ್ಕೌಂಟ್ ಇದೆ. ಒಂದು ಒಳ್ಳೆ ಪ್ರೈಸ್ ಮತ್ತೆ ಒಳ್ಳೆ ಕ್ವಾಂಟಿಟಿ ಮತ್ತೆ ಒಳ್ಳೆ ಟೇಸ್ಟ್ ಖಂಡಿತವಾಗ್ಲೂ ನಿಮಗೆ ಸಿಕ್ಕೇ ಸಿಗುತ್ತೆ. ಖಂಡಿತವಾಗ್ಲೂ ವಿಸಿಟ್ ಮಾಡಿ ಒಳ್ಳೆ ಎಕ್ಸ್ಪೀರಿಯನ್ಸ್ ನ ನೀವು ಪಡ್ಕೊಬಹುದು.
ಹಾಗಾದ್ರೆ ನೀವು ಕೂಡ ಒಮ್ಮೆ ಭೇಟಿ ನೀಡಿ ನೆಲಮಂಗಲದಲ್ಲಿ ಲೊಕೇಟ್ ಆಗಿರೋ ಹೊಸಕೋಟೆ ದಮ್ ಬಿರಿಯಾನಿ ಹೇಗಿರುತ್ತೆ ಅಂತ ಟೇಸ್ಟ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲೆ ಕೊಟ್ಟಿರೋ ನಂಬರ್ಗೆ ಕರೆ ಮಾಡಿ. ಡಿಸ್ಕ್ರಿಪ್ಷನ್ನಲ್ಲಿ location ಸಮೇತ ಅವರ ಅಡ್ರೆಸ್ ಕೊಟ್ಟಿರ್ತೀನಿ, ಒಂದ್ಸಾರಿ ವಿಸಿಟ್ ಮಾಡಿ.